ನೀವು ನೋಡ್ತಾ ಇದ್ದೀರಾ Bidar Veera News Kannada channel. ಬೆಳೆ ಹಾನಿ ವರದಿ ಸಲ್ಲಿಕೆಗೆ ಅಧಿಕಾರಿಗಳಿಗೆ ಸೂಚನೆ. ನಿರಂತರವಾಗಿ ಸುರಿದ ಮಳೆ ಹಿನ್ನೆಲೆ ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನ ಗಡವಂತಿ ಗ್ರಾಮದ ಬೆಳೆ ಹಾನಿ ಹೊಲಗಳಿಗೆ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಹಾಗೂ ಭೀಮರಾವ್ ಪಾಟೀಲ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಗಡವಂತಿ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಭೇಟಿ ನೀಡಿ ಶಾಲೆಯ ಹಳಿ ಕಟ್ಟಡ ವೀಕ್ಷಿಸಿದರು. ನಂತರ ಅರುಣಾ ಮಾಣಿಕ್ಯಪ್ಪ ವೈದ್ಯ, ನಿಂಗಮ್ಮ ಮರಪ್ಪ ವೈದ್ಯ, ಅರ್ಜುನ್ ಚಂಚೋಳಿಕರ್, ಶರಣಪ್ಪ ಮರಪಳ್ಳಿ, ಅಮೃತರಾವ್ ಗುಂಡೇಕರ್, ಅಶೋಕ್ ಮರಪಳ್ಳಿ, ಈಶ್ವರ್ ಅಂಬುಲಿಗಿ ಸೇರಿ ಅನೇಕರ ಮನೆಗಳಿಗೆ ಭೇಟಿ ನೀಡಿ ಮಳೆಗೆ ಕುಸಿದು ಬಿದ್ದ ಮನೆಗಳನ್ನ ವೀಕ್ಷಣೆ ಮಾಡಿದರು. ಸತತ ಸುರಿಯುತ್ತಿರುವ ಮಳೆಗೆ ಹಾನಿಯಾದ ರೈತರು ಬೆಳೆದ ಬೆಳೆ ಹಾಗೂ ಗಡವಂತಿ ಗ್ರಾಮದ ಗಲ್ಲಿ ಗಲ್ಲಿಗಳಲ್ಲಿ ಸುತ್ತಾಡಿ ಮಳೆಗೆ ಕುಸಿದು ಬಿದ್ದ ಮನೆಗಳ ಸಂಪೂರ್ಣ ಮಾಹಿತಿ ಕಲೆ ಹಾಕಿ ವರದಿ ಸಲ್ಲಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಅಂಜುಮ್ ತಬ್ಸುಮ್, ತಾಲೂಕು ಪಂಚಾಯತ್ ಇಒ ದೀಪಿಕಾ ನಾಯ್ಕರ್, ಬಿಇಒ ವೆಂಕಟೇಶ್ ಗುಡಾಳ, ಪಶು ಇಲಾಖೆ ಸಹಾಯಕ ನಿರ್ದೇಶಕ ಡಾಕ್ಟರ್ ಗೋವಿಂದ, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಶರಣ್ ಕುಮಾರ್, ತೋಟಗಾರಿಕೆ ಇಲಾಖೆ ಸಹಾಯಕ ನಿರ್ದೇಶಕಿ ಲಕ್ಷ್ಮೀ ಪಾಟೀಲ್, PWD AE Venkat Sinde, PR AE Pashupati, ಕಂದಾಯ ನಿರೀಕ್ಷಕ ರಾಹುಲ್ ದೇವಾ, ಅಫ್ಸರ್ ಮಿಯಾ, ಓಂಕಾರ ತುಂಬಾ, ಸಿದ್ದಣ್ಣ ಭೂಶೆಟ್ಟಿ, ನಿಜಾಮುದ್ದೀನ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಹಂಗೆ ಬಿಟ್ಟವಪ್ಪ ಅಂದ್ರೆ ಕಬ್ಬು ಕಡ್ಯಾರ ಅದಕ್ಕೆ ವಜ್ಜಕ್ಕಿಂತ ಹೆಚ್ಚಿಗೆ ಅವ್ರು ಕಡ್ಯಾರ ತಗೋತಾರ ಫ್ಯಾಕ್ಟ್ರಿ ಅದು ಬಿದ್ದದ ಅಂತ ಹೇಳಿ.
ಎಕರ್ ಅದು ಹಾರ್ಟಿಕಲ್ಚರ್ ಆಲ್ಮೋಸ್ಟ್ ಆಲ್ ಇವೆಲ್ಲ ನಿಮ್ಮದು ವೆಜಿಟೇಬಲ್ಸು ಅದೆಲ್ಲ ಪೂರಾ.
ಅದಕ್ಕೆ ಈಗ ನೀವು ಯಾರ ಅದೇ ಈಗ ನೀವು ಯಾರೋ ಒಬ್ಬರು ಹೋದ್ರು ಅವ್ರು ಏನ್ ಹೇಳ್ತಾರೆ, ರಾಹುಲ್ ಕಾಸ್ಟ್ ಇನ್ಕಮ್ ತಂದು ಕೊಟ್ರೆ ಅವ್ರು ಮಾಡ್ಕೊಡ್ತಾ ಅಂತ ಹೇಳ್ತಾರೆ.
ಕಾಸ್ಟ್ ಇನ್ಕಮ್ ಹೇಳ್ಯಾರ ಸರ್.